ಇದೇ 16ನೇ ತಾರೀಕಿನಂದು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಊರುಬಗೆ ಗ್ರಾಮದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದ ವರದಿ.
ಕೇಳುಗರೆ, ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಊರುಬಗೆ ಗ್ರಾಮ ಪಂಚಾಯತಿ ಆವರಣದಲ್ಲಿ ನಿನ್ನೆ ಶನಿವಾರ ಕೇಂದ್ರ ಸರ್ಕಾರದ ವಿಕಸಿತ ಭಾರತ್ ಸಂಕಲ್ಪ ಯಾತ್ರೆಯ ನಿಮಿತ್ತ ಕಾರ್ಯಕ್ರಮವು ಆಯೋಜನೆಯಾಗಿತ್ತು. ಕೇಂದ್ರದ ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯದ ರಾಜ್ಯ ಸಚಿವರಾದ ಶೋಭಾ ಕರಂದ್ಲಾಜೆ, ರಾಜ್ಯದ ವಿಧಾನ ಪರಿಷತ್ತಿನ ಉಪ ಸಭಾಪತಿಗಳಾದ MK Pranesh, coffee ಮಂಡಳಿಯ ಅಧ್ಯಕ್ಷರಾದ MJ Dinesh, ಚಿಕ್ಕಮಗಳೂರಿನ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕಿನ ವ್ಯವಸ್ಥಾಪಕರಾದ ಸುರೇಶ್ ಹಾಗೂ ಇತರೆ ಅಧಿಕಾರಿಗಳು ಭಾಗವಹಿಸಿದ್ದರು. ಊರುಬಗೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ SS ಪುಷ್ಪ, ಉಪಾಧ್ಯಕ್ಷರಾದ ರತ್ನಮ್ಮ, ಸದಸ್ಯರಾದ ಸಂತೋಷ್, ನಚ್ಚಿ, ಅಭಿಷೇಕ್ ಇತರರು ಉಪಸ್ಥಿತರಿದ್ದರು. ಶಾಲಾ ಮಕ್ಕಳ ಪ್ರಾರ್ಥನಾ ಗೀತೆಯೊಂದಿಗೆ ಕಾರ್ಯಕ್ರಮವು ಶುರುವಾಯಿತು. ಜ್ಯೋತಿ ಬೆಳಗಿಸಿ ಗಣ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಕೇಂದ್ರದ ಕೃಷಿ ಮತ್ತು ರೈತ ಕಲ್ಯಾಣ ರಾಜ್ಯ ಸಚಿವರಾದ ಶೋಭಾ ಕರಂದ್ಲಾಜೆ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಕಳೆದ ತಿಂಗಳ 15ನೇ ತಾರೀಕು ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಗಿರಿಜನ, ಗುಡ್ಡಗಾಡು ಜನ ತನ್ನದೇ ಆದಂಥ ಶೈಲಿನಲ್ಲಿ ಬಿಲ್ಲು ಬಾಣಗಳ ಮೂಲಕ ಪ್ರಾಣದ ಹಂಗು ತೆರೆದು ತನ್ನ ಪ್ರಾಣವನ್ನು ಅರ್ಪಿಸಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ ಬಿರ್ಸಾ ಮುಂಡಾ ಅವರ ಜನ್ಮದಿನ, ಅವರ ಜನ್ಮ ಜಾಗರದಲ್ಲಿ ಜಾರ್ಖಂಡ್ನಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಯವರು ಆರಂಭ ಮಾಡಿದರು. ಈ ಕಾರ್ಯಕ್ರಮದ ಉದ್ದೇಶ 2047ರ ವೇಳೆಗೆ ಭಾರತವನ್ನು ಒಂದು ವಿಕಸಿತ ಭಾರತವನ್ನಾಗಿ ಮಾಡಬೇಕು. ಇದು ಯಾವುದೇ ರಾಜಕೀಯ ಕಾರ್ಯಕ್ರಮ ಅಲ್ಲ. ಕೇಂದ್ರ ಸರ್ಕಾರದಿಂದ ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಇನ್ನು ಯಾವುದೇ ಮಂತ್ರಿಗಳಿಲ್ಲ ಅಥವಾ ಇನ್ನು ಯಾರೂ ಇಲ್ಲ, ಕೇವಲ ಅಧಿಕಾರಿಗಳ ಒಂದು ತಂಡ ಈ ಕಾರ್ಯಕ್ರಮದ ಆಯೋಜನೆಯನ್ನು ಇಡೀ ದೇಶದಾದ್ಯಂತ ಮಾಡಿದೆ. ಸುಮಾರು 3000 ಈ ರೀತಿಯ LED ವ್ಯಾನ್ಗಳು ದೇಶದಾದ್ಯಂತ ಓಡಾಡ್ತಾ ಇದ್ದಾವೆ. ಒಂದು ದಿನಕ್ಕೆ ಒಂದು ವ್ಯಾನ್ 2 ಗ್ರಾಮ ಪಂಚಾಯಿತಿಗಳಲ್ಲಿ ಹೋಗಬೇಕು. ಕೇಂದ್ರ ಸರ್ಕಾರದ ಯೋಜನೆಗಳ ಮಾಹಿತಿಯನ್ನು ಕೊಡಬೇಕು, ಅಲ್ಲಿ ಬುಕ್ಲೆಟ್ಗಳನ್ನು ಕೊಡಬೇಕು, ಅಲ್ಲಿ ಕ್ಯಾಲೆಂಡರ್ಗಳನ್ನು ಕೊಡಬೇಕು, ನಮ್ಮ ಸಾಧನೆ ಏನೇನಿದೆ ಅದೆಲ್ಲವನ್ನ ತಿಳಿಸಬೇಕು. ಕೇಂದ್ರದ ಯೋಜನೆಗಳನ್ನ ಜನರಿಗೆ ತಿಳಿಸುವಂತ ಮತ್ತು ಸಿಗದವರಿಗೆ ಸಿಗುವ ಹಾಗೆ ಮಾಡುವಂತ ಒಂದು ಕಾರ್ಯಕ್ರಮ ಇದು. ನಮ್ಮ ಸ್ಥಳೀಯ ಭಾಷೆಯಲ್ಲಿ ಇದರಲ್ಲಿ ವಿಡಿಯೋವನ್ನ ಮಾಡಲಾಗಿದೆ. ಅಂದ್ರೆ ಆ ಭಾಷೆಯಲ್ಲಿ ಜನಕ್ಕೆ ಅರ್ಥ ಆಗ್ಬೇಕು. ದ್ರೋಣಿನ ಒಂದು ಪ್ರದರ್ಶನವನ್ನ ಮಾತ್ರ ಇಲ್ಲಿ ನಾವು ಇಟ್ಕೊಂಡಿದ್ದೀವಿ. ಯಾಕೆಂದ್ರೆ ದ್ರೋಣನ್ನ ತಯಾರು ಮಾಡಿದಂತ ಹುಡುಗರು, ಅದು ಸ್ಟಾರ್ಟ್ಅಪ್ ಕಂಪನಿ, ಪ್ರಧಾನಮಂತ್ರಿಯವರ ಸಂಕಲ್ಪದ ಒಂದು ಯೋಜನೆ. ದೇಶದಾದ್ಯಂತ ಇನ್ನು ಮುಂದೆ ಪೆಸ್ಟಿಸೈಡ್ ಅನ್ನ ಅಥವಾ ರಸಗೊಬ್ಬರವನ್ನ ನಿಮ್ಮ ಕಣ್ಮುಂದೆ ನ್ಯಾನೋ ಯೂರಿಯಾವನ್ನು ಇಟ್ಟಿದ್ದಾರೆ. ಇದನ್ನ ಸಿಂಪಡಣೆ ಮಾಡುವುದಕ್ಕೆ ಬರುವಂತ ದಿನಗಳಲ್ಲಿ ದ್ರೋಣನ್ನ ನೀವು CPCRI ಕಾಸರಗೋಡಿಗೆ ಹೋದ್ರೆ ತೆಂಗಿನ ಮರಕ್ಕೆ ದ್ರೋಣಿಂದ ಔಷಧಿಯನ್ನು ಹೇಗೆ ಸಿಂಪಡಣೆ ಮಾಡಬಹುದು ಅನ್ನುವಂಥದನ್ನ ಅಲ್ಲಿ ಆ ರೀತಿಯ ದ್ರೋಣನ್ನ ಡೆವಲಪ್ ಮಾಡಿದ್ದಾರೆ. ಈ ರೀತಿ ಬರುವಂತ ದಿನಗಳಲ್ಲಿ ತಂತ್ರಜ್ಞಾನವನ್ನ ನಮ್ಮ ರೈತರಿಗೆ ತಿಳಿಸ್ಕೊಡುವಂತ ಕಾರ್ಯಕ್ರಮವನ್ನ ಈ ಯೋಜನೆ ಮೂಲಕ ಮಾಡಬೇಕನ್ನುವಂತ ಕಾರಣಕ್ಕಾಗಿ ಇದನ್ನು ಮಾಡಲಾಗಿದೆ. ಇದರಲ್ಲೇನಿರೋದು, 2047ರಲ್ಲಿ ಭಾರತ ಮುಂದುವರಿದ ದೇಶ ಆಗ್ಬೇಕು, ಭಾರತ ಎಲ್ಲ ಹಿರಿಯಣ್ಣಗಳ ಮಧ್ಯೆ ತಾನು ದೊಡ್ಡಣ್ಣ ಆಗ್ಬೇಕು ಅನ್ನುವಂಥದ್ದು ಸಂಕಲ್ಪ ಪ್ರಧಾನಿಯವರದು. ಎಲ್ಲ ಇಲಾಖೆಯಲ್ಲಿ ನಾವು ಸಾಧನೆಯನ್ನ ಮಾಡಬೇಕು. ಅದಕ್ಕಾಗಿ ಕೇವಲ ಸರ್ಕಾರ ಅಲ್ಲ, ನಮ್ಮೆಲ್ಲರ ಪಾತ್ರ ಇರಬೇಕು. ಒಬ್ಬ ಕೃಷಿಕ ಆದ್ರೆ ಅವನು ಒಳ್ಳೆ ಕೃಷಿಕ ಆಗ್ಬೇಕು, ಅವನ ಆದಷ್ಟು ಕಡಿಮೆ ರಸಗೊಬ್ಬರ ಬಳಕೆ ಮಾಡಬೇಕು, ಸಾವಯವ ಕೃಷಿ ಹೆಚ್ಚು ಮಾಡಬೇಕು, ಅಥವಾ ನೀವು ಬೆಳೆದಂತ ಯಾವುದೇ ಬೆಳೆಯನ್ನ ಸರಿಯಾದ ರೀತಿಯ ಮಾರ್ಕೆಟ್ಗೆ ತಲುಪಿಸಬೇಕು, ಒಳ್ಳೆಯ ವ್ಯಾಪಾರ ನೀವು ಮಾಡಬೇಕು, ನೀವು ಲಾಭದಾಯಕವಾಗಿ ಕೃಷಿಯನ್ನು ಮಾಡಬೇಕು. ಒಬ್ಬ ಗೃಹಿಣಿ ಆದ್ರೆ ಅವಳು ಅವಳ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು, ಅವಳ ಪರಿಸರವನ್ನ ಸ್ವಚ್ಛ ಇಟ್ಕೋಬೇಕು. ಸ್ವಚ್ಛ ಭಾರತ ಅಭಿಯಾನ ಅಂದ್ರೆ ಕೇವಲ ಟಾಯ್ಲೆಟ್ ಕಟ್ಟುದಲ್ಲ, ನಮ್ಮ ಪರಿಸರವನ್ನ ನಾವು ಸ್ವಚ್ಛ ಇಟ್ಕೊಳ್ಳುವಂಥದ್ದು. ಇದೆಲ್ಲವನ್ನ ಮಾಡಬೇಕು ಅನ್ನುವಂತ ಕಾರಣಕ್ಕಾಗಿ 2047ರಲ್ಲಿ ನಾವು ಭಾಗಿದಾರಿಗಳಾಗಬೇಕು, ನಮ್ಮದು ಎಲ್ಲರದ್ದು ಕರ್ತವ್ಯ ಇದೆ ಅನ್ನುವಂಥದ್ದನ್ನ ತಿಳಿಸುವುದಕ್ಕಾಗಿ ಈ ಪ್ರಮಾಣ ವಚನವನ್ನ ಪ್ರಧಾನಮಂತ್ರಿಯವರೇ ಯೋಚನೆ ಮಾಡಿ ಅವರೇ ಮೊದಲು ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿ ನಮ್ಮೆಲ್ಲರಿಗೆ ಕಳಿಸಿದ್ದಾರೆ. ಒಂದು ವ್ಯಾನ್ ಎರಡು ಕಾರ್ಯಕ್ರಮ ಮಾಡಿದ್ರೆ, ಎರಡು ಗ್ರಾಮ ಪಂಚಾಯತಿಗಳಿಗೆ ಹೋದ್ರೆ ಆ ವರದಿಯನ್ನ ಪ್ರಧಾನಮಂತ್ರಿ ಅವರು ಎವ್ರಿ ಡೇ ರಾತ್ರಿ ನೋಡ್ತಾರೆ. ಇಲ್ಲಿ ಎಷ್ಟು ಜನ ಬಂದಿದ್ರು, ಯಾರು ಭಾಗವಹಿಸಿದ್ರು, ಫಲಾನುಭವಿಗಳು ಏನ್ ಮಾತಾಡಿದ್ರು, ಏನು ಸಮಸ್ಯೆ ಆಯ್ತು, ವ್ಯಾನ್ ನಿಂತಿದ್ಯೋ ಇಲ್ಲೋ, ವ್ಯಾನ್ ಅಲ್ಲಿ ವಿಡಿಯೋ ರನ್ ಆಗಿದೆಯೋ ಇಲ್ಲೋ, ಇದೆಲ್ಲವನ್ನ ಮಾಹಿತಿಯನ್ನ ಎವ್ರಿ ಡೇ ರಾತ್ರಿ ಪ್ರಧಾನಮಂತ್ರಿ ಅವರು ಸ್ವತಃ, ಯಾವ ಮಂತ್ರಿಗಳು ಇಲ್ಲ, ಸ್ವತಃ ಅವರೇ ಕೂತ್ಕೊಂಡು ಒಂದು ಗಂಟೆ ನೋಡಿ ವರದಿಯನ್ನು ತರಿಸ್ಕೊಂಡು ಮರುದಿನ ಅದನ್ನು ಸರಿ ಮಾಡುವಂತದನ್ನ ಪ್ರಧಾನಿಯವರು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಇರುವಂತದ್ದು ನಮ್ಮೆಲ್ಲರ ಜವಾಬ್ದಾರಿ, ನಮ್ಮೆಲ್ಲರ ಕರ್ತವ್ಯ ಇದೆ. 2047ಕ್ಕೆ ನಾವೆಲ್ಲರೂ ಇರ್ತೀವಿ. 2047ಕ್ಕೆ ಈ ದೇಶ ಎಲ್ಲ ದೇಶಗಳ ಮಧ್ಯೆ ಪ್ರಧಾನಿಯ ಒಂದು ದೊಡ್ಡ ಗುರಿ ಅದು. ಅವ್ರು ಯಾವಾಗ್ಲೂ ಹೇಳ್ತಾರೆ, ನಾನು ಇರ್ಬೋದು, ನಾನು ಇಲ್ಲದೆ ಇರ್ಬೋದು, ಆದ್ರೆ ನಾನು ಹಾಕಿದಂತ ಈ ಫೌಂಡೇಶನ್ ಅಲ್ಲಿ ಭಾರತ ಒಂದು ದೊಡ್ಡ ದೇಶವಾಗಿ ಬೆಳೆಯುವಂತದನ್ನ ನಾನು ನೋಡ್ಬೇಕಾಗಿದೆ ಅನ್ನುವಂತ ಮಾತನ್ನ ನಮ್ಮ ಪ್ರಧಾನಿಯವರು ಏನು ಹೇಳ್ತಾ ಇದ್ದಾರೆ. ಇವತ್ತು ಅದಕ್ಕಾಗಿ ಕೆಲಸ ಮಾಡುವಂತ, ಅದಕ್ಕಾಗಿ ಮಾನಸಿಕವಾಗಿ ತಯಾರಾಗುವಂತ, ಅದಕ್ಕಾಗಿ ನಮ್ಮ ಮುಂದಿನ ಪೀಳಿಗೆಯನ್ನ ತಯಾರು ಮಾಡುವಂತ ಒಂದು ದೊಡ್ಡ ಜವಾಬ್ದಾರಿಯನ್ನ ನಾವೆಲ್ಲರೂ ಕೂಡ ಹೊರಬೇಕಾಗಿದೆ. ನಾವು ತೋಟದಲ್ಲಿ ಬೆಳೆದಿರುವುದು ಯಾವುದು ವೇಸ್ಟ್ ಆಗಬಾರ್ದು, ನಮ್ಮ ಪರಿಸರ ಚೆನ್ನಾಗಿರ್ಬೇಕು, ನಾವೆಲ್ಲರೂ ನಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಬೇಕು. ಇದು ನಮ್ಮ ಪ್ರಧಾನಿಯವರ ಅಪೇಕ್ಷೆ ಇರುವಂತದ್ದು. ಅದಕ್ಕೆ ಸರಿಯಾದ ರೀತಿಯಲ್ಲಿ ನಾವೆಲ್ಲರೂ ಕೂಡ ಅವರ ಅಪೇಕ್ಷೆಯಂತೆ ನಡೆಯೋಣ. ಭಾರತವನ್ನ ಪ್ರಪಂಚದ ಮಧ್ಯೆ ಮತ್ತೊಂದು ಸರಿ ಎತ್ತಿ ನಿಲ್ಲಿಸುವಂತ, ಎದ್ದು ನಿಲ್ಲಿಸುವಂತ ಕೆಲಸವನ್ನ ಮಾಡೋಣ ಅನ್ನುವಂತ ಪ್ರಾರ್ಥನೆಯನ್ನ ನಿಮ್ಮೆಲ್ಲರಿಗೆ ಮಾಡಿ.
ವಿಧಾನ ಪರಿಷತ್ತಿನ ಉಪಸಭಾಪತಿಗಳಾದ MK Pranesh ಅವರ ಭಾಷಣ ಇದು.
ಇದು ನೇರವಾಗಿ ಎಲ್ಲ ಕೃಷಿ ಕುಟುಂಬದವರಿಗೆ, ಸಾರ್ವಜನಿಕರಿಗೆ, ಈ ದೇಶದ ಕಟ್ಟ ಕಡೆಯ ಜನರಿಗೆ ತಲುಪಿಸುವಾದಂಥ ವ್ಯವಸ್ಥೆಗಳು ತಲುಪಿದೆಯಾ? ಎಲ್ಲರೂ ಕೂಡ ಅಲ್ಲಿ ಕೊಟ್ಟಿರುವಂತಹ ಎಲ್ಲ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಸಂಪೂರ್ಣವಾಗಿ ತಾವು ಉಪಯೋಗಿಸ್ಕೊಳ್ಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮಗಳು ಬಂದಿದೆ. ಎಲ್ಲರೂ ಕೂಡ ಭಾಗವಹಿಸಬೇಕಾದಂಥದ್ದು ಚುನಾಯಿತರಾದವರು ಈ ಕಾರ್ಯಕ್ರಮದಲ್ಲಿ ಜೋಡಿಸಿ ಸಾರ್ವಜನಿಕರ ಕಷ್ಟ ಸುಖಗಳ ಒಳಗಡೆ ಅವರ ಬಗ್ಗೆ ಯೋಚನೆಯನ್ನ ಮಾಡುವಂತಹ ಕಾರ್ಯಕ್ರಮವನ್ನ ದೇಶದ ಪ್ರಧಾನಮಂತ್ರಿಗಳು ಮಾಡಿರುವಂತ. ಈಗ ಅಕ್ಕ ಬಂದಿದ್ದಾರೆ, ಏನು ಅಂದ್ರೆ ಅವ್ರು ಕೇಂದ್ರ ಸಚಿವರು, ಕೇಂದ್ರದಿಂದ ಬಂದಿರುವಂತ ಯೋಜನೆಗಳು ನಿಮ್ಮೊಟ್ಟಿಗೆ ತಲುಪಬೇಕು, ಎಲ್ಲ ಯೋಜನೆಗಳು ನಿಮಗೆ ಸಲ್ಲತಕ್ಕದ್ದು, ಅದನ್ನ ನಾವು ಮಾಡಬೇಕಾದ ಜವಾಬ್ದಾರಿ ಇದೆ ಅಂತ ಹೇಳಲಿಕ್ಕೆ ಬಂದಿದ್ದಾರೆ. ಈಗಾಗಲೇ ಅಟಲ್ ಪೆನ್ಷನ್ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಜೀವನ ಜ್ಯೋತಿ ಬಿಮಾ ಯೋಜನೆ ಇರ್ಬೋದು, ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಗಳಿರ್ಬೋದು, ಉಜ್ವಲ ಗ್ಯಾಸ್ ಉಚಿತವಾಗಿ ಕೊಡುವಂತ ವ್ಯವಸ್ಥೆಗಳಿರ್ಬೋದು, ಇವೆಲ್ಲವನ್ನ ಸಾಮಾನ್ಯ ಜನರ ಹತ್ರಕ್ಕೆ ತೆಗೆದುಕೊಂಡು ಹೋಗುವಂತ ಕೆಲಸಗಳಾಗಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನ ಜೋಡಿಸಿದೆ. ಹಾಗಾಗಿ ಸಂಪೂರ್ಣವಾಗಿ ಯಾರು ಬಂದಿಲ್ಲ ಅವ್ರುಗಳಿಗೂ ನೀವು ಇದನ್ನು ನೋಡ್ಕೊಂಡು ಹೋಗಿ ಮಾಹಿತಿಗಳನ್ನು ಕೊಡುವಂಥದ್ದು, ಇದರ ಸಂಪೂರ್ಣವಾಗಿ ಎಲ್ಲ ಯೋಜನೆಗಳು ತಮ್ಮ ಕೈ ಸೇರುವಂಥ ವ್ಯವಸ್ಥೆಗಳನ್ನ ಮಾಡಿಕೊಳ್ಳಬೇಕು. ಈಗಾಗಲೇ ಹೇಳಿದ್ರು ಅಕ್ಕ, ಇದಕ್ಕೆ ಸರಿಯಾದ ಒಂದು ವ್ಯವಸ್ಥೆಯನ್ನ ಮಾಡಬೇಕಾದಂಥದ್ದಿತ್ತು. ನೀವು ಕೂಡ ಇದು ಚಿತ್ರಣದಲ್ಲಿ ಬರುವಂಥ ವ್ಯವಸ್ಥೆಯನ್ನ ಮಾಡಬೇಕು ಅನ್ನೋ ಉದ್ದೇಶದಿಂದಲೇ ಅವ್ರು ಹೇಳಿದಂಥದ್ದು. ಇಲ್ಲಿ ಭಾಗವಹಿಸಿದವರು ನಿಮ್ಮಲ್ಲಿ ಏನಾದರೂ ಇದ್ದಂಥ ಸಮಸ್ಯೆಗಳನ್ನ ನೀವು ಮಾತನಾಡಿದ್ರೆ ನೇರವಾಗಿ ಪ್ರಧಾನಮಂತ್ರಿಗಳ ಗಮನಕ್ಕೆ ಬರುವಂಥ ವ್ಯವಸ್ಥೆ ಇತ್ತು. ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮ ನೋಡಕ್ಕೆ ಬಂದಿರೋರಿಗೆ ನಿಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ವಿಕಸಿತ್ ಭಾರತ್ ಸಂಕಲ್ಪ ಯಾತ್ರೆಯ ಪ್ರಮಾಣ ವಚನವನ್ನು ಕಾಫಿ ಮಂಡಳಿಯ ಅಧ್ಯಕ್ಷರಾದ MJ Dinesh ಅವರು ಬೋಧಿಸಿದರು. ನಂತರ ಮಾತನಾಡಿದರು.
ನಮ್ಮ ಕಾಫಿ ಮಂಡಳಿಯ CEO ಅವರು ಫೋನ್ ಮಾಡಿ 14ನೇ ತಾರೀಕು ರಾತ್ರಿ ನೀವು ಅದನ್ನು ಉದ್ಘಾಟನೆ ಮಾಡಿ ಅಂತ ಹೇಳಿದರು. ಚಿಕ್ಕಮಗಳೂರಲ್ಲಿ ಅದನ್ನು ಉದ್ಘಾಟನೆ ಮಾಡಿ. ನಾನು ಎಲ್ಲೋ ಬೇರೆ ಕಡೆ ಇದ್ದೆ, ಆದರೆ ಈ ಅವಕಾಶವನ್ನು ನಾವು ಬಿಡಬಾರ್ದು. ಯಾಕೆಂದರೆ ಪ್ರಧಾನಮಂತ್ರಿಗಳು ಅಷ್ಟೊಂದು ಸಮಯವನ್ನು ನಮಗಾಗಿ ಕೊಡುವಾಗ ನಾವೊಂದಷ್ಟು ಸಮಯವನ್ನು ಯಾಕೆ ಕೊಡಬಾರ್ದು ಅಂತ ಅವತ್ತು ಚಿಕ್ಕಮಗಳೂರಿನ ಕಾಫಿ ಮಂಡಳಿಯ ಕಚೇರಿಯಲ್ಲೇ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಆಯಿತು. ಅದಕ್ಕೆ ಪೂರಕವಾಗಿ ಕೇಂದ್ರ ಮಂತ್ರಿಗಳು ಬಂದು ಕೊಪ್ಪದಲ್ಲಿ ಮತ್ತೊಂದು ಕಾರ್ಯಕ್ರಮವನ್ನು ಮಾಡಿದರು. ಒಂದು ಈ ಕಾರ್ಯಕ್ರಮದ ಉದ್ದೇಶ ಏನಿದೆ ಅಂದರೆ, ಕಟ್ಟ ಕಡೆಯ ವ್ಯಕ್ತಿಗೆ ಎಲ್ಲ ಸೌಲಭ್ಯಗಳು ತಲುಪಬೇಕು. ಹಾಗೆ ಆ ಸೌಲಭ್ಯವನ್ನು ತಲುಪಿದ ವ್ಯಕ್ತಿಯು ಏನು ಅವನ ಪ್ರೇರಣೆಯನ್ನು ಪಡೆದಿದ್ದಾನೆ, ಅದು ಸಮಾಜಕ್ಕೆ ಹೇಗೆ ಪ್ರೇರಣೆ ಆಗಬೇಕು. ಮತ್ತು ಅವೇರ್ನೆಸ್ ಅಂದರೆ ಗ್ರಾಮ ಗ್ರಾಮಗಳಲ್ಲಿ ಹೋಗಿ ಈ ಕೇಂದ್ರದ ಯೋಜನೆಗಳನ್ನು ಅವೇರ್ನೆಸ್ನನ್ನು ಮಾಡಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿರೋದು. ಸುಮಾರು ಸಾವಿರಾರು ಹಳ್ಳಿಗಳಿಗೆ ಈ ಕಾರ್ಯಕ್ರಮದ ಮುಖಾಂತರ ಹೋಗಿ ಕೇಂದ್ರದಲ್ಲಿ ನಡೆಯುತ್ತಿರುವ ಅನೇಕ ನಮ್ಮ ಕಾರ್ಯಕ್ರಮಗಳನ್ನು ಜೋಡಿಸಿಕೊಂಡು ಪ್ರತಿಯೊಬ್ಬ ವ್ಯಕ್ತಿಗೆ ಸಿಗಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಹಾಗಾಗಿ ಇದರ ಎಲ್ಲ ಸೌಲಭ್ಯವನ್ನು ನಾವು ಉಪಯೋಗಿಸ್ಕೊಳ್ಬೇಕು ಮತ್ತು ಅದರ ಉಪಯೋಗದಿಂದ ಭಾರತವನ್ನು ಕಟ್ಟುವುದಕ್ಕೆ ಹೆಚ್ಚು ಅನುಕೂಲ ಆಗುತ್ತೆ ಅಂತ ಪ್ರಧಾನಮಂತ್ರಿಯವರ ಕಲ್ಪನೆ. ಕಳೆದ ನವೆಂಬರ್ 9ನೇ ತಾರೀಕು ಕಾಫಿ ಮಂಡಳಿಯನ್ನು ಅಧಿಕಾರವನ್ನು ಸ್ವೀಕರಿಸಿದ ನಂತರ ಕಳೆದ ಒಂದು ತಿಂಗಳಲ್ಲಿ ಒಂದಷ್ಟು ಸಣ್ಣ ಕೆಲಸಗಳನ್ನು ಮಾಡಿದ್ದೀವಿ. ಸುಮಾರು 10 ವರ್ಷಗಳಿಗೆ ಏನು ಒಂದು ಯೋಜನೆಗಳನ್ನು, ಅಂದರೆ 10 ವರ್ಷಗಳಲ್ಲಿ ಕಾಫಿ ಹೇಗೆ ನಡಿಬೇಕು ಅನ್ನೋ ಒಂದು ದೀರ್ಘ ಯೋಚನೆಗಳನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ. ಹಾಗೆ ಒಂದಷ್ಟು ಮಾಹಿತಿಗಳು ತಮ್ಗಿರಬೇಕು. ಮಣ್ಣಿನ ಸಂಗ್ರಹಕ್ಕೆ ಬರ್ತಾರೆ ಮುಂದಿನ ದಿವಸಗಳಲ್ಲಿ. ದಯವಿಟ್ಟು ತಾವೆಲ್ಲರೂ ಮಣ್ಣನ್ನು ನೀವು ಅದನ್ನು ಟೆಸ್ಟ್ ಮಾಡಿಸ್ಬಿಟ್ಟು ಅದರಲ್ಲಿ NPK ಮತ್ತು ಆರ್ಗ್ಯಾನಿಕ್ ಕಾರ್ಬನ್ನು ಇದನ್ನು ನಿಮ್ಮ ತೋಟಗಳಲ್ಲಿ ಎಷ್ಟಿದೆ ಅಂತ ತಿಳ್ಕೊಂಡ್ರೆ ಭಾಳ ನಮ್ಮ ಕೃಷಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಈ ದೃಷ್ಟಿಯಲ್ಲಿ ನಮ್ಮ ಮಂತ್ರಿಗಳು ಸಾಕಷ್ಟು ಕೆಲಸ ಮಾಡಿದ್ದಾರೆ. ಸಾಯಿಲ್ ಹೆಲ್ತ್ ಕಾರ್ಡ್ ಅಂತ ಪ್ರಧಾನಮಂತ್ರಿಯವರ ಕನಸು ಸುಮಾರು ಅದನ್ನ ಎಲ್ಲ ರೈತರಿಗೆ ತಲುಪಿಸ್ಬೇಕು ಅಂತ ಅದನ್ನೇ ನಾವು ರೆಪ್ಲಿಕಾ ಮಾಡ್ತಾ ಇದ್ದೀವಿ. ಅಂದ್ರೆ ಅವರು ಸುಮಾರು 11,000 ಕೋಟಿ ರೈತರಿಗೆ ಈ ಸಾಯಿಲ್ ಹೆಲ್ತ್ ಕಾರ್ಡ್ಗಳನ್ನ ಅವರ ಇಲಾಖೆ ಮೂಲಕ ತಲುಪಿದೆ ಈಗಾಗಲೇ. ಹಾಗೆ ಕಾಫಿಯಲ್ಲೂ ಇದು ಎಲ್ಲ ವ್ಯಕ್ತಿಗಳಿಗೆ ತಲುಪಬೇಕು. ಅದಕ್ಕೆ ಒಂದು ಸಿಸ್ಟಮ್ ಅನ್ನ, ಒಂದು ಆಪ್ ಅನ್ನ ತಯಾರಿಸ್ಬಿಟ್ಟು ನಿಮ್ಮ ಸಾಯಿಲ್ pH ಏನಿದೆ ಅಂತ ನೀವೇ ನೋಡ್ಕೊಳ್ಬೋದು. ಆ ದಿಕ್ಕಿನಲ್ಲಿ ಟೆಕ್ನಾಲಜಿ ಕೆಲಸಗಳು ನಡೀತಾ ಇದೆ. ಜೊತೆಗೆ ಇತ್ತೀಚೆಗೆ ನಿಮ್ಗೊಂದು ವಿಚಾರ ಗೊತ್ತಿರ್ಬೋದು ಅಥವಾ ಗೊತ್ತಿಲ್ಲದೆ ಇರ್ಬೋದು, ಯುರೋಪ್ ದೇಶಗಳು ಸೇರಿ ಭಾರತದ ಕಾಫಿಯನ್ನ ಅಥವಾ ವಿಶ್ವದ ಯಾವುದೇ ಕಾಫಿಯನ್ನ ಪರ್ಚೇಸ್ ಮಾಡಬೇಕಾದ್ರೆ ಆ ದೇಶಗಳು ನೀವು ಮರವನ್ನ ಕಡಿಬಾರ್ದು ಅನ್ನೋ ಒಂದು ಕಾನೂನು ಬರ್ತಾ ಇದೆ. 25ನೇ ಇಸ್ವಿಯಿಂದ ಯಾವ ತೋಟಗಳಲ್ಲಿ ಅಥವಾ ಯಾವ ಪ್ರದೇಶಗಳಲ್ಲಿ ಮರಗಳನ್ನ ಕಡಿದು ನೀವೇನಾದ್ರು ಕಾಫಿಯನ್ನ ಆ ದೇಶಕ್ಕೆ ಕಳಿಸಿದ್ರೆ ಅದು ರಿಜೆಕ್ಟ್ ಮಾಡ್ತಾರೆ. ಸುಮಾರು 27 ದೇಶಗಳ ಒಕ್ಕೂಟ ಈ ತೀರ್ಮಾನವನ್ನು ಮಾಡಿದೆ. ಈ ತೀರ್ಮಾನವನ್ನ ಮಾಡಿರೋದ್ರಿಂದ ನಾವು ಭಾರತೀಯ ಕಾಫಿ ಮಂಡಳಿಯಿಂದ ಇದನ್ನ ಹೇಗೆ ನಮಗೆ ಬೇಕಾದಂಗೆ ಅದನ್ನ ಪೂರಕವಾದ ವಾತಾವರಣವನ್ನ ಮಾಡ್ಕೊಳ್ಬೋದು. ಯಾಕಂದ್ರೆ ನಾವು ನೆರಳಿನಲ್ಲಿ ಕಾಫಿಯನ್ನು ಬೆಳೀತಾ ಇರೋದು, ಬ್ರೆಜಿಲ್ ಅಥವಾ ವಿಯೆಟ್ನಾಮು ಆ ರೀತಿಯಾಗಿ ಬೆಳೀತಾ ಇಲ್ಲ. ಭಾರತೀಯ ಕಾಫಿಯನ್ನ ನಾವು ಎಕ್ಸ್ಪೋರ್ಟ್ ಮಾಡಿ ಹೆಚ್ಚು ಬೆಲೆಯನ್ನು ಹೇಗೆ ಪಡೆದುಕೊಳ್ಬೋದು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಈ ಕಾಫಿ ಮಂಡಳಿ ಒಂದು ರೂಪುರೇಖೆಗಳನ್ನ ತಯಾರು ಮಾಡ್ತಿದೆ. ಇಸ್ರೋ ಮತ್ತು ಆಕ್ವಿಸ್ ಸಂಸ್ಥೆ ಮತ್ತು IAPM ಒಡನಾಟದೊಂದಿಗೆ ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೇವೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಭಾರತೀಯ ಕಾಫಿಗೆ ಬಹಳ ಒಳ್ಳೆಯ ಡಿಮಾಂಡ್ ಇದೆ. ಆದ್ರೆ ನೀವುಗಳು ಅದಕ್ಕೆ ಗುಣಾತ್ಮಕ ಕಾಫಿಯನ್ನ ಕೊಡಬೇಕಾಗತ್ತೆ. ಹಾಗೆ ಇನ್ನೊಂದು ಸಣ್ಣ ವಿಚಾರಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಾವೆಲ್ಲರೂ ಈಗ ಕಾಫಿ ಮಂಡಳಿ ಇರ್ಬೋದು ಅಥವಾ ಈ ರೀತಿ ಕಾರ್ಯಕ್ರಮಗಳನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ಒಂದು ಈ ಸಂದರ್ಭದಲ್ಲಿ ಇವತ್ತು ಕಾಫಿಗೆ ಬೆಲೆ ಇದೆ. ದಯವಿಟ್ಟು ರೈತರಲ್ಲಿ ವಿನಂತಿ ಏನು ಅಂದ್ರೆ, ನಿಮ್ಮ ಹಣವನ್ನ ಒಂದಷ್ಟು ಜೋಡಣೆ ಮಾಡಿ ಮತ್ತೆ ಎಕನಾಮಿಕಲ್ ಅಂದ್ರೆ ಹಣಕಾಸಿನ ಸಮಸ್ಯೆಗೆ ಸಿಕ್ಕಾಕೊಳ್ಳೋ ಪ್ರಯತ್ನಗಳನ್ನ ಮಾಡಬೇಡಿ. ಕಾರಣ ಏನು ಅಂದ್ರೆ, ವಿಯೆಟ್ನಾಮು ಮುಂದಿನ ದಿವಸಗಳಲ್ಲಿ 5.5ರಿಂದ 7.5 ಟನ್ ಪ್ರತಿ ಹೆಕ್ಟೇರ್ಗೆ ಕಾಫಿಯನ್ನ ಬೆಳೆಯುವ ಟೆಕ್ನಾಲಜಿಗಳು, ಕ್ಲೋನಲ್ ಪ್ಲಾಂಟ್ಗಳು ಬರ್ತಾ ಇದೆ. ಆ ದೃಷ್ಟಿಯಲ್ಲೂ ನಾವು ಕಾಫಿ ಮಂಡಳಿ ಕೆಲಸ ಮಾಡ್ತಾ ಇದೆ. ಹಾಗಾಗಿ ನಿಮ್ಮಲ್ಲಿ ಒಂದು ವಿನಂತಿ ಅಂದ್ರೆ, ಹಣವನ್ನ ಇದೇ ರೀತಿ ಯಾವತ್ತು ಬೆಲೆ ಇರಲ್ಲ, ಹಣವನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳಿ ನನಗೆ ಅವಕಾಶ ನೀಡಿದ ಎಲ್ಲರಿಗೂ ವಂದನೆಗಳು ಹೇಳ್ತೇನೆ.
ಗಣ್ಯರ ಭಾಷಣದ ನಂತರ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರ ಸಂವಾದ ಕಾರ್ಯಕ್ರಮವನ್ನು ಆಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಯೋಜನೆಯಡಿ ಫಲಾನುಭವಿಯಾದ ಯಶೋಧ ಅವರಿಗೆ 2 ಲಕ್ಷ ರೂಪಾಯಿ ಮೊತ್ತದ ಚೆಕ್ ಅನ್ನು ಸಚಿವರು ವಿತರಿಸಿದರು. ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತ ಕರಪತ್ರಗಳನ್ನು ಸಭಿಕರಿಗೆ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ವಿವಿಧ ಸಂಘ ಸಂಸ್ಥೆಗಳ ಅಧಿಕಾರಿಗಳು, ಊರು ಬಗೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಇದುವರೆಗೆ ಇದೇ 16ನೇ ತಾರೀಕಿನಂದು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಊರುಬಗೆ ಗ್ರಾಮದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರಾ ಕಾರ್ಯಕ್ರಮದ ವರದಿಯನ್ನ ಆಲಿಸಿದಿರಿ. ಕಾರ್ಯಕ್ರಮದ ನಿರ್ಮಾಣ ಡಾಕ್ಟರ್ ವಿಜಯ್ ಅಂಗಡಿ ಹಾಗೂ ಅರಕಲಗೂಡು ವಿ ಮಧುಸೂದನ್.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಹಾಸನ ಆಕಾಶವಾಣಿ ಕೇಂದ್ರದ ಕೊಡುಗೆ.